ಹಾಯ್ ಎಲ್ರಿಗೂ ನಮಸ್ಕಾರ. ಇವಾಗ ನಾನೊಂದು ಇಂಪಾರ್ಟೆಂಟ್ ವಿಡಿಯೋನ ಮಾಡ್ತಾ ಇದ್ದೀನಿ. ತ್ರೀ ನೈಂಟಿ ನೈನ್ ನಲ್ಲಿ ನಿಮಗೆ ಹತ್ತು ಲಕ್ಷ ಇನ್ಶೂರೆನ್ಸ್ ನ ಕೊಡ್ತಾ ಇದ್ದಾರೆ. ಇದು ಪೋಸ್ಟ್ ಆಫೀಸಿನ ಬಹಳ ಇಂಪಾರ್ಟೆಂಟ್ ಆಗಿರುವಂತ ಒಂದು ಮಾಹಿತಿ. ಸೊ ಹಾಗಾಗಿ ಇದ್ರ ಬಗ್ಗೆ ತುಂಬಾ ತುಂಬಾ ಯೂಸ್ಫುಲ್ ಆಗಿರುವಂತ ಮಾಹಿತಿ. ನಾನು ಕೂಡ ಈಗ ಇನ್ಶೂರೆನ್ಸ್ ನ ಮಾಡಿಸ್ಕೊಂಡು ಬಂದಿದ್ದೀನಿ. ಇದು ಎಷ್ಟು ಹೆಲ್ಪ್ಫುಲ್ ಅಂದ್ರೆ ನೀವು ಕೂಡ ಮಾಡಿಸ್ಕೊಂತೀರಾ. ನಾನು ಹೇಳುವಂತ ಒಂದಷ್ಟು ವಿಚಾರಗಳನ್ನ ಕೇಳಿಸ್ಕೊಂಡು ನೀವು ಇಷ್ಟೊಂದು ಅಡ್ವಾಂಟೇಜ್ ಕೊಡ್ತಾ ಇದ್ದಾರಾ post office ಅಲ್ಲಿ ಅಂತ ಹೇಳಿ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ, ಬಹಳ ಇಂಪಾರ್ಟೆಂಟ್ ಆಗಿರುವಂತ ಮ್ಯಾಟರ್ ಇದು. ಸೊ ಇನ್ನು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬಹಳ ಹೆಲ್ಪ್ ಆಗುತ್ತೆ. ಸೊ ನಾನು ಈ ತರ ನಿಮ್ಗೆ ಹೆಚ್ಚೆಚ್ಚು ಮಾಹಿತಿನ ಕೊಡ್ಬೋದು, ಹೊಸ ಹೊಸ ಸ್ಕೀಮ್ ಬಗ್ಗೆ, ಹೊಸ ಹೊಸ ಮಾಹಿತಿಗಳ ಬಗ್ಗೆ ಎಲ್ಲ ನಿಮಗೆ ನಾನು ಕೊಡ್ತಾ ಹೋಗ್ತೀನಿ. ಸೊ ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡೋಣ. post office ಅಲ್ಲಿ ಒಂದು ಇನ್ಶೂರೆನ್ಸ್ ಪಾಲಿಸಿ ಬಂದಿದೆ. ಅಂದ್ರೆ ಇದು ಬಂದು ಒಂದು ವರ್ಷ ಆಗಿದೆ, ಬಟ್ ಇನ್ನ ಸ್ವಲ್ಪ ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಅಷ್ಟು ಕರೆಕ್ಟ್ ಆಗಿ ಗೊತ್ತಿಲ್ಲ. ಸೊ ಹಾಗಾಗಿ ಇದ್ರ ಬಗ್ಗೆ ನಾನು ಮಾಹಿತಿನ ಹೇಳ್ತೀನಿ. ಸೊ ಈ ಇನ್ಶೂರೆನ್ಸ್ ಹೆಸರೇನು ಅಂತ ಹೇಳಿದ್ರೆ group accidental guard insurance policy ಅಂತ ಹೇಳಿ ಕರೀತಾರೆ. ಇನ್ಶೂರೆನ್ಸ್ ಏನಕ್ಕೆ ಬೇಕು ಅಂತ ಹೇಳಿದ್ರೆ, ನಾನಿವಾಗ ಒಂದು ಎಕ್ಸಾಂಪಲ್ ನ ಕೊಡ್ತೀನಿ. ಇನ್ಶೂರೆನ್ಸ್ ಪಾಲಿಸಿಗಳು ಎಲ್ಲಾರ ಹತ್ರನೂ ಇರುತ್ತೆ. ಇದು ಬೇಸಿಕಲಿ ಆಕ್ಸಿಡೆಂಟ್ ಇನ್ಶೂರೆನ್ಸ್ಗೆ ಅಂತಾನೆ ಇರುವಂತ ಪಾಲಿಸಿ, ಆಕ್ಸಿಡೆಂಟ್ಗೆ. ಇಲ್ಲ ಮೇಡಮ್, ನಾವು ಗಾಡಿ ಇನ್ಶೂರೆನ್ಸ್ ಮಾಡಿಸ್ಬೇಕಾದ್ರೆ ಪಿ ಎ ಅಂತ ಹೇಳಿ ಹದಿನೈದು ಹದಿನೈದು ಲಕ್ಷ ಕವರೇಜ್ ನ ತಗೊಂಡಿರ್ತೀನಿ, ಐನೂರು ರೂಪಾಯಿ ಆರ್ನೂರು ರೂಪಾಯಿ ಪೇ ಮಾಡಿ ಅಂತ ಹೇಳಿ ಕೆಲವರು ಪ್ರಶ್ನೆ ಮಾಡ್ತೀರಾ. ಏನಕ್ಕೆ ನಾನು ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಕೂಡ ಮಾಡಿಸಿದೀನಿ, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಬೆನಿಫಿಟ್ಸ್ ಅಂತ ಮಾತಾಡಕ್ ಬಂದಾಗ post office ಅಲ್ಲಿ ಇರುವಂತ ಬೆನಿಫಿಟ್ಸ್ ತುಂಬಾನೇ ಜಾಸ್ತಿ ಇದೆ. ಇಲ್ಲಿ ನಮ್ಗೆ ಹದಿನೈದು ಲಕ್ಷ ಕೊಡ್ತಾರೆ ಗಾಡಿ ಇನ್ಶೂರೆನ್ಸ್ ಅಲ್ಲಿ, post office ಅಲ್ಲಿ ಹತ್ತು ಲಕ್ಷ ಕೊಡ್ತಾರೆ. ಆದ್ರೆ ತುಂಬಾನೇ ಬೆನಿಫಿಟ್ಸ್ ಇದೆ ನನಗೆ, ಜೊತೆಯಲ್ಲಿ ನನ್ನ ಫ್ಯಾಮಿಲಿ ಕುಟುಂಬಕ್ಕೂ ಕೂಡ ಬಹಳಷ್ಟು ಬೆನಿಫಿಟ್ಸ್ ಇರೋದ್ರಿಂದ post office ಇನ್ಶೂರೆನ್ಸ್ ನನಗೆ ವರ್ತ್ ಅಂತ ಅನಿಸ್ತು. ಸೊ ಇನ್ಸ್ಟೆಡ್ ಆಫ್ ನೀವು ಫಿಫ್ಟೀನ್ ಲ್ಯಾಕ್ಸ್ ಒಂದೇ ಗಾಡಿ ಆಕ್ಸಿಡೆಂಟ್ ಆದಾಗ ಗಾಡಿ ಆ ನೀವು ಓಡಿಸ್ತಾ ಇರೋ ಗಾಡಿ, ಇವಾಗ ಗಾಡಿ ಅದಕ್ಕೆ ಇನ್ಶೂರೆನ್ಸ್ ಮಾಡಿಸಿದೀರಾ, ಆ ಗಾಡಿಯಲ್ಲಿ ಆಕ್ಸಿಡೆಂಟ್ ಆದ್ರೆ ಮಾತ್ರ ನಿಮ್ಗೆ ಹದಿನೈದು ಲಕ್ಷ ಸಿಗೋದು. post office ಹಂಗಲ್ಲ, ಯಾವ ವೆಹಿಕಲ್ ಅಲ್ಲಿ ಬೇಕಾದ್ರೂ ಆಕ್ಸಿಡೆಂಟ್ ಆದ್ರೂ ನಿಮ್ಗೆ ಹಣ ಏನಿದೆ ಇದು ಕ್ಲೈಮ್ ಆಗುತ್ತೆ ಇನ್ಶೂರೆನ್ಸ್. ಸೊ ತುಂಬಾ ಅಡ್ವಾಂಟೇಜ್ ಇದೆ. ಇನ್ಸ್ಟೆಡ್ ಆಫ್ ಫಿಫ್ಟೀನ್ ಲ್ಯಾಕ್ಸ್ ನಾವು ಪಿ ಎ ಮಾಡಿಸ್ಕೊಳ್ಳೋ ಬದಲು post office ಮಾಡಿಸ್ಕೋಬಹುದು ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಇದರಲ್ಲಿ ಏನೆಲ್ಲ ಒಂದು ಹೆಲ್ಪ್ ಆಗುವಂತ ಅಡ್ವಾಂಟೇಜ್ ಇರುವಂತ ವಿಚಾರಗಳಿದೆ ಅಂತ ನಾನು ಇವಾಗ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಮೊದಲನೇದಾಗಿ ಇದರಲ್ಲಿ ಎರಡು ಸ್ಕೀಮ್ ಇದೆ, ತ್ರೀ ನೈಂಟಿ ನೈನ್ ಹಾಗೇನೆ ಟೂ ನೈಂಟಿ ನೈನ್ ಎರಡು ಸ್ಕೀಮ್ ನ ಕೊಟ್ಟಿದ್ದಾರೆ. ತ್ರೀ ನೈಂಟಿ ನೈನ್ ಅಲ್ಲಿ ಏನೆಲ್ಲ ಅಡ್ವಾಂಟೇಜಸ್ ಇದೆ ಅಂತ ಹೇಳ್ತೀನಿ. ಮೊದಲನೇದಾಗಿ ಇದು ಹತ್ತು ಲಕ್ಷ coverage, total three ninety nine ಅಥವಾ ಟೂ ನೈಂಟಿ ನೈನ್ ಇದು ಹತ್ತು ಲಕ್ಷ ಕವರೇಜ್ ನ ಕೊಡ್ತಾರೆ. ತ್ರೀ ನೈಂಟಿ ನೈನ್ ಅಲ್ಲಿ ಮೊದಲನೇ ಅಡ್ವಾಂಟೇಜ್ ಏನು ಅಂದ್ರೆ, ಆಕ್ಸಿಡೆಂಟ್ ಅಲ್ಲಿ if in case death ಆದ್ರೆ ನಾವ್ ಯಾರಿಗೆ ನಾಮಿನಿ ಮಾಡಿರ್ತೀವಿ ಅಂತವರಿಗೆ ಹತ್ತು ಲಕ್ಷ ಬರುತ್ತೆ. ಎರಡನೇದು permanent permanent total disability, permanent partial disability.
ಟೋಟಲ್ ಡಿಸೆಬಿಲಿಟಿ ಅಂತ ಹೇಳಿದ್ರೆ ಪರ್ಮನೆಂಟ್ ಆಗಿ ಹ್ಯಾಂಡಿಕ್ಯಾಪ್ಟ್ ಆಗ್ತಾರೆ. ಇಲ್ಲ ಅಂತ ಹೇಳಿದ್ರೆ ಒಂದು ಕೈಯೋ ಒಂದು ಕಾಲೋ ಮುರಿದೋಗಿದ್ರೆ ಅದು ಪಾರ್ಷಲ್ ಅಂತ ಹೇಳಿ ಕರೀತಾರೆ, ಅಂತವ್ರಿಗೆ ಹತ್ತು ಲಕ್ಷ ಕೊಡ್ತಾರೆ. ಮೂರನೇ ಬೆನಿಫಿಟ್ ಆಕ್ಸಿಡೆಂಟಲ್ ಮೆಡಿಕಲ್ ಎಕ್ಸ್ಪೆನ್ಸಸ್ ಅಂತ ಕರೀತಾರೆ. ಆಕ್ಸಿಡೆಂಟ್ ಆದ್ಮೇಲೆ ಹಾಸ್ಪಿಟಲೈಸೇಷನ್ ಆದಾಗ ತುಂಬಾ ಮೇಜರ್ ಆಗಿ ಏನಾದ್ರೂ ಆಗಿದೆ ಅಂತ ಹೇಳಿದ್ರೆ ಅರವತ್ತು ಸಾವಿರನ ನಿಮ್ಗೆ ಒ ಪಿ ಡಿ ಚಾರ್ಜಸ್ ಅಂತ ಹೇಳಿ ಕೊಡ್ತಾರೆ. ಸಣ್ಣ ಪುಟ್ಟ ತರ್ಚುಗಾಯಗಳು ಇಲ್ಲಾಂದ್ರೆ ಸಣ್ಣ ಪುಟ್ಟ ಹೊಲಿಗೆ ಆ ತರ ಮೈನರ್ ಪ್ರಾಬ್ಲಮ್ಗಳಿದ್ರೆ ಮೂವತ್ತು ಸಾವಿರ ನಿಮ್ಗೆ ಕೊಡ್ತಾರೆ. ನಾಲ್ಕನೇದು, ಮಕ್ಕಳು if in case insurance ಮಾಡಿಸ್ಕೊಂಡಿರುವಂತ ವ್ಯಕ್ತಿ ಆಕ್ಸಿಡೆಂಟ್ ಅಲ್ಲಿ ತೀರೋದ್ರು ಅಂತ ಹೇಳಿದ್ರೆ ಅವರ ಕುಟುಂಬ, ಅವರಿಗೆ ಏನಾದ್ರೂ ಮಕ್ಕಳೇನಾದ್ರೂ ಇದಾರೆ ಅಂತ ಹೇಳಿದ್ರೆ, ಎರಡು ಮಕ್ಕಳು ಓದ್ತಾ ಇರುವಂತ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಒಂದು ಲಕ್ಷ ಎಜುಕೇಶನ್ಗೆ ಅಂತ ಹೇಳಿ ಕೊಡ್ತಾರೆ. ಒಂದು ಲಕ್ಷ ಹೆಂಗೆ ಅಂತ ಹೇಳಿದ್ರೆ ಮಕ್ಕಳ ಸ್ಕೂಲ್ ಫೀಸು ಒಂದ್ ಲಕ್ಷಕ್ಕಿಂತ ಮೇಲ್ಗಡೆ ಇದ್ರೆ ಒಂದ್ ಲಕ್ಷ ಸೆಟಲ್ಮೆಂಟ್ ಮಾಡ್ತಾರೆ. ಒಂದು ಲಕ್ಷ ಕೆಳಗೆ ಏನಾದ್ರೂ ಇದ್ರೆ ತಿಂಗಳ ತಿಂಗಳ ಸಾವಿರ ರೂಪಾಯಿ ಸಾವಿರ ರೂಪಾಯಿ ಅಂತ ಹೇಳಿ ಒಂದು ವರ್ಷಕ್ಕೆ ಮಕ್ಕಳ ಎಜುಕೇಶನ್ಗೆ ಕೊಡ್ತಾರೆ. ಇಲ್ಲಿ ಇಬ್ರೇ ಮಕ್ಕಳಿಗೆ ಮಾತ್ರ ಎಲಿಜಿಬಿಲಿಟಿ ಇರುತ್ತೆ, ಇಬ್ರು ಮಕ್ಕಳಿದ್ರೆ ಮಾತ್ರ ಎಲಿಜಿಬಿಲಿಟಿ ಇರುತ್ತೆ. ಇದು ನಾಲ್ಕನೇ ಆಪ್ಷನ್. ಐದನೇ ಒಂದು ಐದನೇ ಒಂದು ಅಡ್ವಾಂಟೇಜ್ ಅಂದ್ರೆ ಇನ್ ಹಾಸ್ಪಿಟಲ್ ಡೈಲಿ ಕ್ಯಾಶ್ ಅಂತ ಹೇಳಿ ಕೊಡ್ತಾರೆ. ನಾವು ಹಾಸ್ಪಿಟಲೈಸೇಷನ್ ಆಗಿದ್ರೆ ದಿನಕ್ಕೆ ಒಂದೊಂದು ಸಾವಿರ ರೂಪಾಯಿ ಹತ್ತು ದಿನಕ್ಕೆ ಕೊಡ್ತಾರೆ. ಸೊ ಟೋಟಲ್ ಆಗಿ ಹತ್ತು ಸಾವಿರ ರೂಪಾಯಿ ದಿನದ ಎಕ್ಸ್ಪೆನ್ಸಸ್ ನ ಕೊಡ್ತಾರೆ, ಒಂದು ಸಾವಿರ ರೂಪಾಯಿ. ಆರನೇ ಅಡ್ವಾಂಟೇಜು ಫ್ಯಾಮಿಲಿ ಟ್ರಾನ್ಸ್ಪೋರ್ಟೇಷನ್ ಅಂತ ಹೇಳಿ, ಆಕ್ಸಿಡೆಂಟ್ ಏನಾದ್ರು ಆಗಿದ್ರೆ if in case ambulance ಕರಿಬೇಕು, ಇಲ್ಲಾಂದ್ರೆ ಕಾರಲ್ಲೋ ಅಥವಾ ಹೆಂಗೋ ಎಮರ್ಜೆನ್ಸಿ ಹೆಂಗೋ ನಾವು ಕರ್ಕೊಂಡು ಹೋಗ್ತೀವಿ, ಆ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಇಪ್ಪತ್ತೈದು ಸಾವಿರ ರೂಪಾಯಿ post office ಇಂದ ಕೊಡ್ತಾರೆ. ಏಳನೇ ಅಡ್ವಾಂಟೇಜು, ಇವಾಗ <clears throat> person death ಆಗಿದ್ದಾರೆ, ಅಂತ್ಯ ಸಂಸ್ಕಾರ ಮಾಡಬೇಕು ಅಂತ ಹೇಳಿದಾಗ ಐದು ಸಾವಿರ ರೂಪಾಯಿ post office ನಿಮ್ಗೆ ಕೊಡುತ್ತೆ. ಏಳು ಅಡ್ವಾಂಟೇಜಸ್ ಇರುವಂತ ತ್ರೀ ನೈಂಟಿ ನೈನ್ ಪ್ಯಾಕೇಜ್ ಇದು. ಸೊ ಇಷ್ಟೆಲ್ಲ ಕೊಡ್ತಾ ಇದ್ದಾರೆ. ನಮ್ ಜೊತೆಗೆ ನನ್ನ ಫ್ಯಾಮಿಲಿಗೂ ಕೂಡ ಇಷ್ಟೆಲ್ಲ ಅಡ್ವಾಂಟೇಜಸ್ ನ ಕೊಡ್ತಾ ಇದ್ದಾರೆ. ಬರೀ ಆಕ್ಸಿಡೆಂಟ್ ಅಂತಲ್ಲ, ಇದರಲ್ಲಿ ಇನ್ನೊಂದಷ್ಟು ಕ್ರೈಟೀರಿಯಾಗಳಲ್ಲಿ ಕೊಟ್ಟಿದ್ದಾರೆ. ಮೊದಲನೇ ಬೆನಿಫಿಟ್ ಏನು ಅಂದ್ರೆ, ಮನೆಯಲ್ಲಿ ಏನಾದ್ರೂ ಫೈರ್ ಆಯ್ತು ಅಂತ ಹೇಳಿದ್ರೆ, ಮನೆ ಬೆಂಕಿ ಹತ್ಕೊಂತು ಅದ್ರಲ್ಲಿ ಇಂಜುರೀಸ್ ಆಯ್ತು ಅಂದ್ರೆ ಅದಕ್ಕೆ ಕೊಡ್ತಾರೆ. ಸ್ಪೋರ್ಟ್ಸ್ ಅಲ್ಲಿ ಏನಾದ್ರೂ ನಿಮಗೆ ಆಕ್ಸಿಡೆಂಟ್ ಆಯ್ತು, ಸ್ಪೋರ್ಟ್ಸ್ ಅಂದ್ರೆ ಯೂಸಲಿ ಲೈಕ್ ಕೈಯು ಕಾಲು ಏಟಾಗೋದು, ಫ್ರಾಕ್ಚರ್ಗಳಾಗೋದು ಕಾಮನ್ ಇರುತ್ತೆ, ಅಂತವ್ರಿಗೆ ಇಲ್ಲಿ ಕೊಟ್ಟಿದ್ದಾರೆ. ಕಿಚನ್ ಅಲ್ಲಿ ಮಹಿಳೆಯರು ಅಡುಗೆ ಮಾಡ್ಬೇಕಾದ್ರೆ if in case ಕೈ ಏನಾದ್ರೂ ಕಟ್ಟಾಯ್ತು, ಏನೋ ಅಡುಗೆ ಮಾಡ್ಬೇಕಾದ್ರೆ ಏನೋ ಒಂದು ಪ್ರಾಬ್ಲಮ್ ಆಯ್ತು, ಕಿಚನ್ ಅಲ್ಲಿ ಏನಾದ್ರೂ ಆಯ್ತು ಅಂದ್ರೆ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ. ಮೆಟ್ಲಿಂದ ಬಿದ್ರೆ ನಿಮಗೆ ಕ್ಲೈಮ್ ಆಗುತ್ತೆ, ಏಣಿಯಿಂದ ಬಿದ್ರೆ ನಿಮಗೆ ಕ್ಲೈಮ್ ಆಗುತ್ತೆ. ಆಮೇಲೆ ನೀರಲ್ಲಿ if in case ಏನಾದ್ರೂ ಜಾರ್ ಬಿದ್ದು ಇಂಜುರೀಸ್ ಆದ್ರೆ ನಿಮಗೆ ಕ್ಲೈಮ್ ಆಗುತ್ತೆ. ಸೊ ಬಹಳಷ್ಟು ಅಡ್ವಾಂಟೇಜು ಈ ಒಂದು ಇನ್ಶೂರೆನ್ಸ್ ಅಲ್ಲಿ ನಮ್ಗೆ ಸಿಗ್ತಾ ಇರುವಂತದ್ದು. ನಾವ್ ನಾರ್ಮಲ್ ಆಗಿ ನಾವು ನಮ್ಗೆ ಲೈಫ್ ಇನ್ಶೂರೆನ್ಸ್ ನಮ್ಮ ಎಲ್ಲರ ಹತ್ರನೂ ಇರುತ್ತೆ, ಆದ್ರೆ ಕೆಲವೊಂದಕ್ಕೆ ಕೊಡೋದಿಲ್ಲ, ಕೆಲವೊಂದಕ್ಕೆ ಎಲಿಜಿಬಲ್ ಇರೋದಿಲ್ಲ. ಇಂಥ ಒಂದು ಇನ್ಶೂರೆನ್ಸ್ ನಾವು ಮಾಡಿಸ್ಕೊಂಡಾಗ ಇದು ನಮ್ಗೆ ಬಹಳಷ್ಟು ಬೆನಿಫಿಟ್ ನಮ್ಗೆ ಸಿಗುವಂತದ್ದು. ಹಾಗೇನೆ ಟೂ ನೈಂಟಿ ನೈನ್ ಇನ್ನೊಂದು ಸ್ಕೀಮ್ ಇದೆ ಅಂತ ಹೇಳಿದ್ರೆ, ಟೂ ನೈಂಟಿ ನೈನ್ ಸ್ಕೀಮ್ ಅಲ್ಲಿ ಏನೆಲ್ಲ ಕೊಡ್ತಾರೆ ಅಂದ್ರೆ, ಹತ್ತು ಲಕ್ಷ ಡೆತ್ ಆದ್ರೆ ಹತ್ತು ಲಕ್ಷ ಕೊಡ್ತಾರೆ, ಡಿಸೆಬಿಲಿಟಿ ಪಾರ್ಷಿಯಲಿ ಫುಲ್ಲಿ ಆದ್ರೆ ಹತ್ತು ಲಕ್ಷ ಕೊಡ್ತಾರೆ, ಆಕ್ಸಿಡೆಂಟಲ್ ಮೆಡಿಕಲ್ ಎಕ್ಸ್ಪೆನ್ಸಸ್ ಏನ್ ಹೇಳಿದೆ ನಾನು, ಅರವತ್ ಸಾವಿರ ಮೂವತ್ ಸಾವಿರ ಅದನ್ನ ಮಾತ್ರ ಕೊಡ್ತಾರೆ, ಇನ್ ಮಿಕ್ಕಿರುವಂತದ್ದು ಏನು ಸಿಗೋದಿಲ್ಲ. ಸೊ ನನ್ನ ಪ್ರಕಾರ ಬೆಸ್ಟ್ ಆಪ್ಷನ್ ಏನು ಅಂತ ಹೇಳಿದ್ರೆ three ninety nine rupees best option ಇದೆ. ನೂರು ರೂಪಾಯಿ ಮುಖ ನೋಡೋದಕ್ಕಿಂತ ನಿಮ್ಗೆ ಅಡ್ವಾಂಟೇಜಸ್ ಬೆನಿಫಿಟ್ಸ್ ತುಂಬಾನೇ ಜಾಸ್ತಿ ಇದೆ ಅಂತ ಹೇಳ್ಬೋದು. So instead of fifteen lakhs ಅಲ್ಲಿ ಬರೀ ನಮ್ಮ ಗಾಡಿ, ಇವಾಗ ನಾನು ಯಾವ್ದೋ ಒಂದು ಆಕ್ಟಿವಾ ಓಡಿಸ್ತಾ ಇದ್ದೀನಿ, ಆಕ್ಟಿವಾ ಆಕ್ಸಿಡೆಂಟ್ ಆದ್ರೆ ಮಾತ್ರ ಹಣ ಬರುತ್ತೆ. ಪೋಸ್ಟ್ ಆಫೀಸಲ್ಲಿ ಹಂಗಲ್ಲ, ನೀವು ಫ್ರೆಂಡ್ ಗಾಡಿ ಯೂಸ್ಕೊಂಡು ಹೋಗಿರ್ತೀರಾ, ಇಲ್ಲ ಕಾರ್ ಯೂಸ್ಕೊಂಡು ಹೋಗಿರ್ತೀರಾ, ಇಲ್ಲ ಯಾವ್ದೋ ಒಂದು ಗಾಡಿ ಯೂಸ್ಕೊಂಡು ಹೋಗಿರ್ತೀರಾ, ಏನೋ ಹೆಚ್ಚು ಕಮ್ಮಿ ಆಯ್ತು ಅಂತ ಹೇಳಿದಾಗ ಆಗ್ಲೂ ಕೂಡ ನಿಮ್ಗೆ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ. ಪರ್ಟಿಕ್ಯುಲರ್ ವೆಹಿಕಲ್ ಅಂತ ಯಾವ್ದಿಲ್ಲ. ಸೊ ಇದು ಆಡೆಡ್ ಅಡ್ವಾಂಟೇಜ್. ಹಾಗೇನೆ ಈ ಇನ್ಶೂರೆನ್ಸ್ ನ ಮಾಡಿಸ್ಕೊಳ್ಳೋದು ಎಲ್ಲಿ, ಹೇಗೆ, ಏನು, ಎಷ್ಟೆಲ್ಲ ಆಗುತ್ತೆ ಆಫ್ಟರ್ ಟ್ಯಾಕ್ಸ್ ಅಂತಾನು ನಾನು ಇವಾಗ ಹೇಳ್ತೀನಿ. If in case ನೀವು ಆಲ್ರೆಡಿ ಪೋಸ್ಟ್ ಆಫೀಸಲ್ಲಿ ನಿಮ್ದು ಅಕೌಂಟ್ ಇದೆ ಅಂತ ಹೇಳಿದ್ರೆ ನಿಮ್ಗೆ ಇದು ಎಕ್ಸ್ಟ್ರಾ ಚಾರ್ಜಸ್ ಬೀಳಲ್ಲ. ಈಗ ನಾನಾದ್ರೆ ನಾನು ಫ್ರೆಶರ್, ಪೋಸ್ಟ್ ಆಫೀಸಿಗೆ ನಾನು ಹೊಸದಾಗಿ ಅಕೌಂಟ್ ನ ಓಪನ್ ಮಾಡ್ತಿರೋದು. So I P P B ಅಂತ ಹೇಳಿ ಒಂದು ಅಕೌಂಟ್ ನ ಓಪನ್ ಮಾಡ್ತಾರೆ. ಇದು ಆನ್ಲೈನ್ ಅಲ್ಲೇನೆ, ಇದನ್ನ ನಾವು ಮನೇಲಿ ಕುತ್ಕೊಂಡು ಮಾಡೋದಕ್ಕೆ ಆಗೋದಿಲ್ಲ, ನಾವು ಪೋಸ್ಟ್ ಆಫೀಸಿಗೆ ಭೇಟಿ ಮಾಡ್ಲೇಬೇಕು. I P P B ಅನ್ನೋ ಒಂದು ಅಕೌಂಟ್ ನ ಓಪನ್ ಮಾಡ್ತಾರೆ. ಅದಕ್ಕೆ one forty nine rupees internet charges ಅಂತ ಹೇಳಿ ಚಾರ್ಜ್ ಮಾಡ್ತಾರೆ. ಅವರೇ ಅಕೌಂಟ್ ನ ಓಪನ್ ಮಾಡಿ ಕೊಡ್ತಾರೆ. ಜೊತೆಯಲ್ಲಿ ಇದು ತ್ರೀ ನೈಂಟಿ ನೈನ್ ಪ್ಲಾನ್ ಅಲ್ವಾ, ತ್ರೀ ನೈಂಟಿ ನೈನ್ ನ ಕೊಡ್ಬೇಕು. ಜೊತೆಯಲ್ಲಿ ಮಿಕ್ಕಿರುವಂತ ಇಪ್ಪತ್ತ್ ಮೂರು ರೂಪಾಯಿ ಲೆಕ್ಕ ಏನ್ ಸಿಗುತ್ತೆ ಅದು ನಮ್ಗೆ ರೀಫಂಡ್ ಆಗುತ್ತೆ. ಟೋಟಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಆರ್ನೂರು ರೂಪಾಯಿ ಈಗ ಈ ಒಂದು ಇನ್ಶೂರೆನ್ಸ್ ಮಾಡಿಸ್ಕೊಳ್ಳೋಕೆ ಖರ್ಚಾಗುತ್ತೆ. ಅಕೌಂಟ್ ತೆಗಿಯೋದಕ್ಕೆ ಹಣ, ಹಾಗೆ ತ್ರೀ ನೈಂಟಿ ನೈನ್ ಏನಿದೆ ಅಂದ್ರೆ ಫೋರ್ ಹಂಡ್ರೆಡ್ ರುಪೀಸ್ ಅದು ನಮ್ಗೆ ಇನ್ಶೂರೆನ್ಸ್ ಆಗಿ ಕ್ಲೈಮ್ ಆಗುವಂತದ್ದು. ಸೊ ಇದನ್ನ ಮಾಡಿಸ್ಕೋಬೇಕು, ಆರ್ನೂರು ರೂಪಾಯಿ ತಗೊಂಡೋಗ್ಬೇಕು. ಎಲ್ಲಿ ತಗೊಂಡೋಗ್ಬೇಕು, ಯಾರನ್ನ ಭೇಟಿ ಮಾಡ್ಬೇಕು, ಇದು ವೆರಿ ಇಂಪಾರ್ಟೆಂಟ್, ದಯವಿಟ್ಟು ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಎಂಟು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ನಿಮಗೆ ಪೋಸ್ಟ್ ಮ್ಯಾನ್ಗಳು ಸಿಗ್ತಾರೆ. ಆಫೀಸಲ್ಲಿ ಕೂತ್ಕೊಂಡಿರೋರು ಈ ಕೆಲಸನ ಮಾಡೋದಿಲ್ಲ, ನೀವು ಪೋಸ್ಟ್ ಮ್ಯಾನ್ನೇ ಮೀಟ್ ಮಾಡ್ಬೇಕು, ಪೋಸ್ಟ್ ಮ್ಯಾನ್ ಹತ್ರನೇ ಮಾಡಿಸ್ಬೇಕು, ಅದನ್ನ ಬೇರೆ ಯಾರು ಮಾಡೋದಿಲ್ಲ, ಅವ್ರಿಗೆ ಮಾತ್ರ ಆಕ್ಸೆಸ್ ನ ಕೊಟ್ಟಿದ್ದಾರೆ. ಬೆಳಗ್ಗೆ ಅವರು ಪೋಸ್ಟ್ ಹಾಕೋಕ್ಕಿಂತ ಮುಂಚೆ ಈ ಕೆಲಸನ ಮಾಡ್ತಾರೆ. ತುಂಬಾನೇ ಸರ್ವರ್ ಪ್ರಾಬ್ಲಮ್ ಇದೆ, ಆಕ್ಚುಲ್ ಆಗಿ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ನೀವು ಬೇಗ ಹೋಗಿ ರಿಕ್ವೆಸ್ಟ್ ಮಾಡ್ಕೊಟ್ರೆ ಅವ್ರು ಮಾಡ್ಕೊಡ್ತಾರೆ ನಿಮ್ಗೆ. ಒಂದ್ ಕಾಲ್ ಗಂಟೆ ವರ್ಕು, ಸರ್ವರ್ ಚೆನ್ನಾಗಿದ್ರೆ ಐದು ನಿಮಿಷಕ್ಕೆಲ್ಲ, ಸರ್ವರ್ ಇಲ್ಲ ಅಂದ್ರೆ ಒಂದ್ ಕಾಲ್ ಗಂಟೆ ಆಗುತ್ತೆ. ಅವ್ರಿಗೆ ಮೊಬೈಲ್ ಅಲ್ಲಿ ತಮ್ಮ ಇಂಪ್ರೆಷನ್ ಎಲ್ಲ ಕೊಡ್ಬೇಕು, ಹಾಗಾಗಿ ಬಯೋಮೆಟ್ರಿಕ್ ಇರೋದ್ರಿಂದ ನಾವು ಹೋಗಿ ಮಾಡಿಸ್ಬೇಕು, ನಾವು ಮಾಡೋದಕ್ಕೆ ಆಗೋದಿಲ್ಲ. ಪೋಸ್ಟ್ ಮ್ಯಾನ್ ನ ಮೀಟ್ ಮಾಡಿ ಆರ್ನೂರು ರೂಪಾಯಿ ಇದಕ್ಕೆ ಹಣ ಆಗುತ್ತೆ. ದಯವಿಟ್ಟು ಕ್ಯಾಶ್ ತಗೊಂಡೋಗಿ. ಪೋಸ್ಟ್ ಆಫೀಸಲ್ಲಿ ಯಾವುದೇ ರೀತಿಯ ಡಿಜಿಟಲ್ ಪೇಮೆಂಟ್ ಅಂದ್ರೆ ಈ ಇನ್ಶೂರೆನ್ಸ್ ಸಂಬಂಧಪಟ್ಟಿರೋ ಇನ್ಶೂರೆನ್ಸ್ ಅಲ್ಲಿ ನಿಮ್ಗೆ ಡಿಜಿಟಲ್ ಪೇಮೆಂಟ್ ಇಲ್ಲ, ಕ್ಯಾಶ್ ತಗೊಂಡೋಗಿ ಕ್ಯಾಶ್ ನ ಕೇಳೇ ಕೇಳ್ತಾರೆ, ಆರ್ನೂರು ರೂಪಾಯಿ ಆಗುತ್ತೆ ಕ್ಯಾಶ್. ಹಾಗೇನೆ ಅಲ್ಲಿ ಆಫೀಸಲ್ಲಿ ಕುತ್ಕೊಂಡಿರೋರು ಮಾಡೋದಿಲ್ಲ. ಸೊ ಜಾಸ್ತಿ ಕನ್ಫ್ಯೂಷನ್ ನ ಮಾಡ್ಕೋಬೇಡಿ, ಯಾಕಂದ್ರೆ ನಾನು ಒಂದ್ ನಾಲ್ಕೈದು ಪೋಸ್ಟ್ ಆಫೀಸ್ಗಳಿಗೆ ಹೋಗಿ ಕರೆಕ್ಟ್ ಆಗಿ ಮಾಹಿತಿ ತಿಳ್ಕೊಂಡು ನಾನು ಕೂಡ ಇನ್ಶೂರೆನ್ಸ್ ನ ಮಾಡಿಸಿ ಇವಾಗ ಬಂದು ನಿಮಗೆ ನಾನು ಮಾಹಿತಿನ ಹೇಳ್ತಾ ಇರೋದು. ಇನ್ಶೂರೆನ್ಸ್ ಏನಕ್ಕೆ ಬೇಕು ಅಂತ ಹೇಳಿದ್ರೆ, ಇಷ್ಟೆಲ್ಲ ಏನಕ್ಕೆ ಅಂದ್ರೆ ನಾನಿವಾಗ ಟ್ರಾವೆಲ್ ಮಾಡೋದ್ರಿಂದ ನನ್ನ ನನ್ನ ಸೇಫ್ಟಿ, ನನ್ನ ಬಾಡಿ ಸೇಫ್ಟಿ ಜೊತೆಗೆ ನನ್ನ ಫ್ಯಾಮಿಲಿ ಸೇಫ್ಟಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. If in case ದೇವ್ರ ದಯ ಎಲ್ಲ ಚೆನ್ನಾಗಿದೆ, ಚೆನ್ನಾಗಾಗುತ್ತೆ. If in case ಏನಾದ್ರು ಏನಾದ್ರು ಕಷ್ಟಗಳಾದ್ರೆ ನನಗೆ ರೋಡಲ್ಲಿ ಏನಾದ್ರು ಅಪಘಾತಗಳಾದ್ರೆ ನನ್ನ ಜೊತೆಗೆ ನನ್ನ ಜೊತೆಗೆ ನನ್ನ ಫ್ಯಾಮಿಲಿಗೂ ಕೂಡ ಇದರಿಂದ ಅಡ್ವಾಂಟೇಜ್ ಇರುತ್ತೆ. ಸೊ ಟೋಟಲ್ ಸೆಕ್ಯೂರಿಟಿ ನಮ್ಗೆ ಇಲ್ಲಿ ಸಿಗೋದ್ರಿಂದ ಈ ಒಂದು ಸಣ್ಣ ಇನ್ವೆಸ್ಟ್ಮೆಂಟ್ ಒಂದು ವರ್ಷದ ತನಕ, ಆಮೇಲೆ ಅದು ರಿನಿವಲ್ ಮಾಡ್ಕೋಬೇಕು, ಎಲ್ಲಾ ಇನ್ಶೂರೆನ್ಸ್ ಅಲ್ಲೂ ಅಷ್ಟೇನೆ. ಸೊ ಒಂದು ವರ್ಷದ ತನಕ ನಿಮ್ಗೆ ಸೇಫರ್ ಸೈಡ್ ಇರುತ್ತೆ. ನಾವು ಬೇರೆ ಬೇರೆ ಮಾಡಿಸ್ಕೊಳ್ಳೋಕ್ಕಿಂತ ಒಂದು ಗುಡ್ ಥಿಂಗ್ಗೆ ನಾವು ಇನ್ವೆಸ್ಟ್ ಮಾಡಿದಾಗ ನನ್ನ ಫ್ಯಾಮಿಲಿಗೂ ನನಗೂ ಪರ್ಸ್ನಲಿ ಎಲ್ಲಾ ತರನು ಬೆನಿಫಿಟ್ಸ್ಗಳು ಸಿಗುತ್ತೆ. ಸೊ ನೀವು ನಿಯರೆಸ್ಟ್ ಪೋಸ್ಟ್ ಆಫೀಸಿಗೆ ಭೇಟಿ ನೀಡಿ, ಪೋಸ್ಟ್ ಮ್ಯಾನ್ ನ ಮಾತಾಡಿಸಿ ಅವ್ರ ಹತ್ರ ಹೇಳಿ ನಾನು ಈ ತರ ಒಂದು ಇನ್ಶೂರೆನ್ಸ್ ಮಾಡಿಸ್ಬೇಕು, ಹತ್ತು ಲಕ್ಷದ ಆಕ್ಸಿಡೆಂಟಲ್ ಪಾಲಿಸಿ ಅಂತ ಹೇಳಿದ್ರೆ ನಿಮಗೆ ಅವ್ರು ಮಾಡಿ ಕೊಡ್ತಾರೆ. ಕ್ಯಾಶ್ ತಗೊಂಡೋಗಿ ಮರಿಬೇಡಿ, ಡಿಜಿಟಲ್ ಪೇಮೆಂಟ್ ತಗೊಳ್ಳೋದಿಲ್ಲ, ಕಂಪಲ್ಸರಿ ಇದು ಕ್ಯಾಶೇ ಕೊಡಬೇಕು. ಸೊ ನಿಮಗೆ ಮೇಲಲ್ಲಿ ಬರುತ್ತೆ ನಿಮ್ಮ ಮೇಲ್ I D. Documents ಏನ್ ಬೇಕು ಅಂತ ಹೇಳಿದ್ರೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಇದ್ರೆ ಸಾಕು. ಹಾಗೆ ನೀವು ನಾಮಿನೇಷನ್ ಯಾರು ಮಾಡ್ತಾ ಇದ್ದೀರಾ, ನಿಮ್ಮ ತಂದೆ ತಾಯಿ ಅಥವಾ ಹೆಂಡತಿ ಗಂಡ ಯಾರು ಏನ್ ಮಾಡ್ತೀರಾ, ನಾಮಿನೇಷನ್ ಅವರ ಡೇಟ್ ಆಫ್ ಬರ್ತ್ ಅವರ ನೇಮು ಕರೆಕ್ಟ್ ಆಗಿ ಕೊಡಬೇಕು. ಅವ್ರದ್ದು ಡಾಕ್ಯುಮೆಂಟ್ಸ್ ರಿಕ್ವೈರ್ಮೆಂಟ್ ಇಲ್ಲ, ನಮ್ದು ಆಧಾರ್ ಕಾರ್ಡ್ ನಂಬರ್ ಮಾತ್ರ ರಿಕ್ವೈರ್ಮೆಂಟ್ ಇರುತ್ತೆ. ಫೋನ್ ನಂಬರ್ ಕರೆಕ್ಟ್ ಆಗಿ ಕೊಡಬೇಕು, ಮೇಲ್ I D correct ಆಗಿ ಕೊಡಬೇಕು. ಯಾಕಂದ್ರೆ ಅದು ಇನ್ಶೂರೆನ್ಸ್ ಕಾಪಿ ನಮ್ಗೆ ಮೇಲಲ್ಲಿ ಬರುತ್ತೆ. ಫಿಫ್ಟೀನ್ ವರ್ಕಿಂಗ್ ಡೇಸ್ ಅಲ್ಲಿ ನಮ್ಗೆ ಮೇಲ್ ಬರುತ್ತೆ. ಅಕ್ನಾಲೇಜ್ಮೆಂಟ್ ಕಾಪಿ ನಾವು ನಾವು ಆಪ್ ನ ಡೌನ್ಲೋಡ್ ಮಾಡ್ಕೊಂಡು ಚೆಕ್ ಮಾಡಿದ್ರೆ ನಿಮ್ಗೆ ರಿಜಿಸ್ಟ್ರೇಷನ್, ಲಾಗಿನ್ ನಂಬರು ಎಲ್ಲ ನಿಮ್ಗೆ ಎಸ್ ಎಂ ಎಸ್ ಬಂದ್ಬಿಡುತ್ತೆ ಆಟೋಮೆಟಿಕ್ ಆಗಿ. ಅವ್ರು ಮಾಡಿದ ತಕ್ಷಣ ನಾವು ಅದಕ್ಕೆ ಲಾಗಿನ್ ಆಗಿದ ತಕ್ಷಣ ನಾವು ಇನ್ಶೂರೆನ್ಸ್ ಮಾಡಿಸಿರೋದು ನಿಮ್ಗೆ ತೋರಿಸುತ್ತೆ. ಬಟ್ ಮೇಲಲ್ಲಿ ಬರೋಕ್ಕೆ ಫಿಫ್ಟೀನ್ ಡೇಸ್ ತಗೊಳುತ್ತೆ, ವೆಯ್ಟ್ ಮಾಡ್ಬೇಕಾಗುತ್ತೆ. ಸೊ ಇದು one of the best scheme ಅಂತ ಅನ್ನಿಸ್ತು. ಹಾಗಾಗಿ ಇದನ್ನ ನಾನು ಕೂಡ ಮಾಡಿಸ್ಕೊಂಡಿದ್ದೀನಿ. ತ್ರೀ ನೈಂಟಿ ನೈನ್ ಪ್ಲಾನೇ ನಾನು ಮಾಡಿಸ್ಕೊಂಡಿದ್ದೀನಿ. ಸೊ ನೀವು ಕೂಡ ಮಾಡಿಸ್ಕೊಳ್ಳಿ. ಆ ಬೇರೆದಕ್ಕೆಲ್ಲ ಇನ್ವೆಸ್ಟ್ ಮಾಡೋದಕ್ಕಿಂತ ಒಳ್ಳೇದಕ್ಕೆ ಇನ್ವೆಸ್ಟ್ ಮಾಡೋಣ, ಇದರಿಂದ ಬಹಳ ಹೆಲ್ಪ್ ಆಗುತ್ತೆ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಸೊ ಇದು ಪೋಸ್ಟ್ ಆಫೀಸಿನ ಇನ್ಶೂರೆನ್ಸ್ ಪಾಲಿಸಿ, ಇದು ಗ್ರೂಪ್ ಇನ್ಶೂರೆನ್ಸ್ ಪಾಲಿಸಿ ಅಂತ ಹೇಳಿ ಕರೀತಾರೆ. ನೀವು ಅದನ್ನು ಕೂಡ ಹೇಳ್ಬೋದು, ಅವ್ರಿಗೆ ಅರ್ಥ ಆಗುತ್ತೆ. ಸೊ ಹೋಗಿ ಮಾಡಿಸ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಗೊತ್ತಿಲ್ದಿರೋರ್ಗೆ ಈ ತರ ಪಾಲಿಸಿಗಳಿದೆ, ಈ ತರ ಮಾಡಿಸ್ಕೋಬಹುದು ಅಂತ ಹೇಳಿ ಗೊತ್ತಾಗುತ್ತೆ. ಸ್ಪೆಷಲಿ ಫಾರ್ ಟ್ರಾವೆಲರ್ಸ್ ನಾನು ಹೇಳ್ತಾ ಇದ್ದೀನಿ, ಯಾರಾದ್ರೂ ಟ್ರಾವೆಲ್ ಮಾಡೋರಿದ್ರೆ, ಬೈಕ್ ರೈಡ್ಗಳು ಮಾಡೋರಿದ್ರೆ, ಲಾಂಗ್ ರೈಡ್ಗಳನ್ನ ಮಾಡೋರಿದ್ರೆ ಅವರಿಗೆ ಇದು ಬಹಳ ಹೆಲ್ಪ್ ಆಗುತ್ತೆ. ನೀವು ಕೂಡ ಮಾಡಿಸ್ಕೊಳ್ಳಿ ಮಿಸ್ ಮಾಡ್ದ ಹಾಗೆ. ಸೊ ಇದು ಉಪಯುಕ್ತವಾಗಿತ್ತು ಅಂತ ಭಾವಿಸ್ತೀನಿ. ಇನ್ನು ಹೆಚ್ಚೆಚ್ಚು ಈ ತರ ವಿಡಿಯೋಸ್ಗಳು ಬೇಕು ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಷನ್ ಅಲ್ಲಿ ಕೂಡ ತಿಳಿಸ್ಬೋದು. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ, ಅಲ್ಲಿ ತನಕ ನಮಸ್ಕಾರ.